Black mail ಮಾಡಲು ಬಂದಿದ್ದ ಹುಬ್ಬಳ್ಳಿ ಮೂಲದ ಮೂವರು ನಕಲಿ ಪತ್ರಕರ್ತರ ಬಂಧನ. ನಗರದ ಲೆನಿನ್ ರಸ್ತೆಯಲ್ಲಿ ವೈದ್ಯ ವೃತ್ತಿಯನ್ನು ಮಾಡಿಕೊಂಡು ಬರುತ್ತಿರುವ ಪ್ರಕೃತಿ ಚಿಕಿತ್ಸಕ ಡಾಕ್ಟರ್ ಅಶೋಕ್ ಪರಬ್ ಅವರನ್ನು ಬೆದರಿಕೆಯನ್ನೊಡ್ಡಿ ಎರಡೂವರೆ ಲಕ್ಷ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡಿದ ಹುಬ್ಬಳ್ಳಿ ಮೂಲದ ಮೂವರು ನಕಲಿ ಪತ್ರಕರ್ತರನ್ನು ಬಂಧಿಸಿದ್ದಾರೆ. ಹುಬ್ಬಳ್ಳಿ ಮೂಲದ ವಿಜಯ್ ಶಂಕರ್ ಮೇತ್ರಾಣಿ, ಧರ್ಮರಾಜ್ ನಾರಾಯಣ್ ಕಟಾರೆ ಮತ್ತು ಸತೀಶ್ ಭಗವಾನ್ ಕೇದಾರಿ ಎಂಬ ಮೂವರು ಬಂಧಿತ ನಕಲಿ ಪತ್ರಕರ್ತರಾಗಿದ್ದಾರೆ. ಇವರು ತಾವು ವಿಜಯ್ ನ್ಯೂಸ್ ನೈನ್ನ ವರದಿಗಾರರೆಂದು ಹೇಳಿ ದಾಂಡೇಲಿಯ ಪ್ರಕೃತಿ ಚಿಕಿತ್ಸಕ ಅಶೋಕ್ ಶಂಭು ಪರಬ್ ಅವರ ಕ್ಲಿನಿಕ್ಗೆ ಬಂದು, ನೀನು ನಕಲಿ ವೈದ್ಯನೆಂದು ನ್ಯೂಸ್ ಮಾಡಿ ನಮ್ಮ ಚಾನೆಲ್ನಲ್ಲಿ ಹಾಕುತ್ತೇವಂತ ಹೇಳಿ ಹೆದರಿಸಿ, ವಿಜಯ್ ನೈನ್ ನ್ಯೂಸ್ ಎಂದು ಯೂಟ್ಯೂಬ್ ಚಾನೆಲ್ನಲ್ಲಿ ವರದಿ ಪ್ರಸಾರ ಮಾಡಿ, ಅನಂತರ ಅಶೋಕ್ ಶಂಭು ಪರಬ್ ಅವರಿಗೆ ಕರೆ ಮಾಡಿ, ಈಗಾಗಲೇ ನಾವು ಸುದ್ದಿ ಮಾಡಿದ್ದೇವೆ, ನೀವು ನಮಗೆ ಎರಡೂವರೆ ಲಕ್ಷ ಕೊಡದಿದ್ದರೆ ನೀನು ನಕಲಿ ವೈದ್ಯ ಅಂತ ಹೇಳಿ ಬೇರೆ ಸುದ್ದಿ ಚಾನೆಲ್ಗಳಲ್ಲಿ ಪ್ರಸಾರ ಮಾಡುವುದಾಗಿ ಹಾಗೂ ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿಡಿಯೋ ಕಳುಹಿಸಿ ಜೀವನವನ್ನು ಹಾಳು ಮಾಡುವುದಾಗಿ ಬೆದರಿಸಿ ಹಣ ಕೊಡುವಂತೆ ಹೆದರಿಸುತ್ತಿದ್ದರು. ಈ ಬಗ್ಗೆ ವೈದ್ಯ ಅಶೋಕ್ ಶಂಭು ಪರಬ್ ಅವರು ನಗರ ಪೊಲೀಸ್ ಠಾಣೆಗೆ ಲಿಖಿತ ದೂರನ್ನು ನೀಡಿದ್ದರು. ದೂರು ಸ್ವೀಕರಿಸಿ ತನಿಖೆಗೆ ಇಳಿದ ನಗರ ಠಾಣೆಯ ತನಿಖಾ ವಿಭಾಗದ ಪಿಎಸ್ಐ ಕಿರಣ್ ಬಿ ಪಾಟೀಲ್ ಅವರು ಮೂವರು ನಕಲಿ ಪತ್ರಕರ್ತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.